ಆ ತಾಳೆಗರಿಲಿರೋ ವಿಚಾರ ಏನಪ್ಪಾ ಅಂತಂದ್ರೆ ಅವ್ರ ಹಿಂದಿನ ಆಗುವಗಳು, ಮುಂದಿನ ಆಗುವಗಳು, ಅವ್ರು ಏನು ಸಮಸ್ಯೆಗೋಸ್ಕರ ಅವರು ಬಂದಿದ್ರು ಅಂತ ಹೇಳುವಂಥ ವಿಚಾರ. ಆದ್ರಿಂದ ಅವ್ರು ಎಂದೋ ಎಷ್ಟು ಹಲವಾರು ವರ್ಷಗಳಿಂದ ಹಿಂದೆ ಗೊತ್ತಿಲ್ಲದಂಥ ವಿಚಾರಗಳನ್ನ ತಾಳೆಗರಿಲಿ ಅನುಗುಣವಾಗಿ ನೋಡ್ಬೋದು. ಮಿರಾಕುಲ್ ಏನಪ್ಪಾ ಅಂತಂದ್ರೆ ಎಷ್ಟೋ ಜನಕ್ಕೆ ನಾಲ್ಕು ವರ್ಷ ಆಗಿತ್ತಂತೆ ಒಬ್ಬ ವ್ಯಕ್ತಿ ಮೇಲ್ಗಡೆ ಎದ್ದಿ ಒಡ್ಡಾಡಿ, ಆ ವ್ಯಕ್ತಿ ತಾನಾಗೆ ತಾನೇ ಎದ್ದಿ ಒಡ್ಡಾಡುವಂಥ ಒಂದು ಸಂದರ್ಭ ಆಯಿತು. ಇನ್ನೊಬ್ಬರಿಗೆ ಶ್ಲೋಕ ಆಗಿತ್ತು ಅನ್ಕೊ ಬಂದಿದ್ರು. ಆ ಶ್ಲೋಕ ಆಗಿದಂತೆ ಧಾರವಾಡದವರು ಅವ್ರು ಬರ್ಬೇಕಾದ್ರೆ ನಂಗೆ ತಿರ್ಗೊಳಕ್ಕೆ ಆಯ್ತಿರಲ್ಲ, ಇವತ್ತೇ ನಾನು ತಿರುಗ್ತಾ ಇರೋದು ಅಂತ ಹೇಳುವಂಥ ಒಂದು ಸಂದರ್ಭ ಆಯಿತು. ಯಾಕೆಂದ್ರೆ ಆ ತಾಳೆಗರಿಲಿ ಒಂದು ಅಷ್ಟು ಮಹಿಮೆ, ಅಷ್ಟು ಮಹತ್ವ ಇರುವಂಥ ಒಂದು ಸಂದರ್ಭ.
ಮತ್ತು ನಾನಿಲ್ಲಿ ಸ್ವಾಮಿಗಳ ಹತ್ರ ಹೋಗಿ ತಾಳೆಗರಿ ಇದನ್ನು ಕೇಳಿದ್ವಿ. ಅಲ್ಲಿ ನಮ್ಮ ಮನೇಲಿ ಏನು ನಡೀತು, ನಮ್ಮ ಮನಸ್ಸಲ್ಲಿ ಏನಿತ್ತು, ನಮ್ಮ ಮನೆ ಬಗ್ಗೆ, ನಮ್ಮ ಮನೆ ಸಮಸ್ಯೆ ಬಗ್ಗೆ ಏನಿತ್ತು, ಪ್ರತಿಯೊಂದು ಕೂಲಂಕುಷವಾಗಿ ಹೇಳಿದರು. ನಮಗೆ ತುಂಬ ಇದ್ರ ಬಗ್ಗೆ ಪವರ್ಫುಲ್ಲು ಇದೆ ದೇವರಲ್ಲಿ, ಮತ್ತು ಪವಾಡನೂ ಇದೆ ತುಂಬ.
ಪಕ್ಕ ಕೆಲಸ ಆಗ್ತದೆ.
ನನಗೆ ಆರೋಗ್ಯ ಚೆನ್ನಾಗಿಲ್ಲ ಸ್ವಾಮಿ.
ಆರೋಗ್ಯ ನಿಮ್ ಟೆನ್ಷನ್ ಹೆವಿ ಇದೆ ನಿಮ್ಗೆ.
ಆಫೀಸು ಇಲ್ಲೇನಾ? ಆಫೀಸು ಇಲ್ಲಲ್ಲ, ಎಲ್ಲಿದೆ ಆಫೀಸು?
ಟೆನ್ಷನ್ ಅಂದರೆ ಹೆವಿ ಅಂದರೆ ನಮಗೆ ಮಗಳದ್ದೊಂದು ದೂರ ಆಯಿತು, ಮಗ ಆಕ್ಸಿಡೆಂಟ್ ತೀರೋದ. ಏನು ಕೈ ಹಾಕಿದ್ರು ನನ್ನ ಹತ್ರ ಎಂಟು ಹತ್ತು ಜನ ಲೇಬರ್ಗಳಿದ್ದರು ಎಲ್ಲದನ್ನು. ಹೌದು ಸರ್,
ನಿಮ್ ಹೊಟ್ಟೆ ಹಸ್ವು ಯಾರು ಕೇಳಿತ್ತ? ನಿಮ್ ತಾನೇ ಕೇಳಿದ್ದು.
ನನ್ನ ಕೇಳ್ತೀವಿ ಸರ್.
ಹಂಗೆ ನಿಮ್ ಕಷ್ಟ ನೀವೇ ನೋಡ್ಕೋಬೇಕು ಹೊರತು ಬೇರೆ ಯಾರು ಕೇಳ್ತಾರ, ಬೇರೆ ಯಾರು ನೋಡ್ತಾರ?
ಇಲ್ಲ, ಅದಕ್ಕೆ
ಇಪ್ಪತ್ ಮಾರ್ಕ್ಸ್ ಮೂವತ್ ಮಾರ್ಕ್ಸ್ ತೆಗ್ದಿರ್ತಾನಲ್ಲ, ಅವನ್ನ ಸೀಟ್ ಕೊಟ್ಟು ಎಂಬತ್ ಮಾರ್ಕ್ಸ್ ತೊಂಬತ್ ಮಾರ್ಕ್ಸ್ ತೆಗಿಬೇಕು.
ಹೌದು
ಆಗ ಅವ್ನ್ ಟ್ಯಾಲೆಂಟ್ ಹೆಂಗಂತ ನಾವು ಪತ್ತ ಮಾಡ್ಬೇಕು.
ಇದೆ. ನಾನು ಓಪನ್ ಮಾಡಲೋ ಬೇಡವೋ ಕೈಗಾರಿಕೆ ಕೆಲಸ.
ಮಾಡ್ರಿ, ನೀವ್ ಏನ್ ಬೇಕಾದ್ರೂ ಮಾಡ್ರಿ.
ಹಾಂ ಸರ್, ನಿಮ್ಮ ಆಶೀರ್ವಾದ.
ಗೌಡ್ರೆ, ಬೋರೆ ಕೊಡ್ರೆ, ಬೋರೆ ಕೊಡ್ತಾನೆ, ಬೋರೆ ಕೊಟ್ರೆ ನೀವು ಧೈರ್ಯವಾಗಿ ಮಾಡ್ರಿ.
ಹಾಂ ಸರ್, ಹೌದು ಹೌದು ಸ್ವಾಮಿ. ಹಾಂ ಸರ್, ಹಾಂ ಸರ್,
ಚೆನ್ನ ದೈವ ಸಂಕಲ್ಪ, ದೇವಿ ಆಶೀರ್ವಾದ ಎರಡು ಚೆನ್ನಾಗಿರ್ತದೆ, ಎರಡು ನಡೀತದೆ.
ಹಾಂ.
ನೀವು ಅಮೌಂಟು ಕೊಡಲ್ಲ, ಅಂದರೆ ಅಮೌಂಟೇ ಬರಲ್ಲ ಸರ್ ಅಲ್ಲಿ. ಮತ್ತು
ಅದು ಮೋಸ ಹೋಗ್ತಾ ಇದೆ,
ಮತ್ತು ಚಾನ್ಸು ಏನೋ ಹೀರೋ ಹೀರೋಯಿನ್ ಫ್ರೆಂಡು, ಹೀರೋಯಿನ್ ತಂಗಿನೋ ಸೆಕೆಂಡ್ ರೋಲೋ ಲೀಡ್ ರೋಲೋ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತು
ಆಯ್ತಾ? ಆ ತಾಳ್ಮೆ ಕಳ್ಕೊಳ್ಳೋದ್ರಿಂದ ನಿಮ್ಗೆ ಸ್ವಲ್ಪ ಎಡವಟ್ ಆಗ್ತಾ ಇರೋದು, ಅರ್ಥ ಆಯ್ತಾ? ಅಂದ್ರೆ ಒಂದೊಂದ್ ಟೈಮ್ ಹೆವಿ ಕೋಪ ಮಾಡ್ಕೊಬಿಡ್ತಿದಿ, ಹೆವಿ ಕಣ್ಣೀರ್ ಹಾಕೊಬಿಡ್ತಿದಿ, ಆಮೇಲೆ ಏನ್ ಬೇಕಾದ್ನೆ ಮಾತಾಡ್ಬಿಡ್ತಿದ್ವಿ ಒಂದೊಂದ್ ಟೈಮು. ಹತ್ರದಿಂದ ನಿನ್ ವಿರುದ್ಧ ಆಗ್ತಾ ಇದ್ದಿ, ಕೆಟ್ಟ ವ್ಯಕ್ತಿ ಆಗ್ತಾ ಇದ್ದಿ, ಅರ್ಥ ಆಯ್ತಾ? ನಿನ್ ಕೈಗೆ ಬಂದದ್ದು ಬೆಣ್ಣೆ ಬಾಯಿ ಬರ್ತಾ ಇಲ್ಲ, ಇದು ಪ್ರಾಬ್ಲಮ್ ಆಗೋದಕ್ಕೆ ಸಾಧ್ಯ ಆಗ್ತಾ ಇರೋದು. ಇದ್ರಿಂದ ನೀನು ಎಚ್ಚರಿಕೆ ತಗೋಬೇಕು. ಈ ಎಚ್ಚರಿಕೆ ನೀನ್ ತಗೊಂಡ್ರೆ ಖಂಡಿತ ಯಶಸ್ಸು, ಸಕ್ಸಸ್ಸು, ಅರ್ಥ ಆಯ್ತಾ? ಏನಂತಂದ್ರೆ ಉಣ್ಣೋ ಬಾಯಿಗೆ ಮಣ್ಣು ಹಾಕೊಂಡಂಗೆ. ಒಳ್ಳೆ ಚಾನ್ಸ್ ಅದೇ ತಾಯಿ, ಒಳ್ಳೆ ಯೋಗ ಅದೇ, ಒಳ್ಳೆ ಅಭಿವೃದ್ಧಿ ಇದೆ. ಇವೆರಡ ನೀನ್ ನೋಡ್ಕೊಂಡ್ರೆ, ತಾಳ್ಮೆ ತಗೊಂಡ್ರೆ ಖಂಡಿತ ಒಳ್ಳೆ ಸ್ಥಾನಕ್ಕೆ ಹತ್ತಕ್ಕೆ ದಾರಿ ಇದೆ, ಹತ್ತಿದ್ದೀನಿ. ಸರಿನಾ?
ನಮ್ಮ ತಂದೆ ಆರೋಗ್ಯ ಒಂಚೂರು ಇವಾಗ ಇವಾಗ ಹುಷಾರಿಲ್ಲ.
ಒಂದು ನಿನ್ ಹತ್ರ ಇಟ್ಕೊ, ಒಂದಿದ್ರೆ ದೇವಿ ಮುಂದೆಗಡೆ ಕೆಚ್ಚಾಕು, ಒಂದು ಹ್ಮ್ ಒಂದು ನೀನ್ ಜ್ಯೂಸ್ ಮಾಡು. ತಂದೆ ಹೆಸರು ಹ್ಮ್ ಏಜು
ರಂಗು ರಂಗು ಏಜು.
ಕೊಡ್ತೀವಿ.
ತಾಳೆಗರಿ ವಿಚಾರದಲ್ಲಿ ಹೇಳ್ಬೇಕು ಅಂತಂದ್ರೆ ನಮ್ಮ ಜನಕ್ಕೆ ಎಷ್ಟೇ ಒಳ್ಳೇದು ಮಾಡೋಕ್ಕಾಗೋದು ಒಳ್ಳೇದು ಅಂತ ಅನ್ಸ್ಕೊಳ್ಳೋ ಸಂದರ್ಭ ಇರಲ್ತು. ಆದರೆ ತಾಳೆಗರಿ ವಿಚಾರದಲ್ಲಿ ಆ ಹಿಂದಿನ ಪೂರ್ವಜನರು ಬರೆದಿರೋಂಥ ಒಂದು ತಾಳೆಗರಿನ ಅನುಗುಣವಾಗಿ ಅವ್ರು ಬಂದಂಥ ಕುಂತಂಥ ಒಂದು ಸಮಯದಲ್ಲಿ ನೋಡಿ ಆ ತಾಳೆಗರಿಯಲ್ಲಿ ಒಂದು ಭವಿಷ್ಯವ ನುಡಿಯುವಂಥ ಒಂದು ಸಂದರ್ಭ. ಆ ತಾಳೆಗರಿಲಿರೋ ವಿಚಾರ ಏನಪ್ಪಾ ಅಂತಂದ್ರೆ ಅವ್ರ ಹಿಂದಿನ ಆಗುವಗಳು, ಮುಂದಿನ ಆಗುವಗಳು, ಅವ್ರು ಏನು ಸಮಸ್ಯೆಗೋಸ್ಕರ ಅವರು ಬಂದಿದ್ರು ಅಂತ ಹೇಳುವಂಥ ವಿಚಾರ. ಆದ್ರಿಂದ ಅವ್ರು ಎಂದೋ ಎಷ್ಟು ಹಲವಾರು ವರ್ಷಗಳಿಂದ ಹಿಂದೆ ಗೊತ್ತಿಲ್ಲದಂಥ ವಿಚಾರಗಳನ್ನ ತಾಳೆಗರಿಲಿ ಅನುಗುಣವಾಗಿ ನೋಡ್ಬೋದು. ಮತ್ತೆ ಮಿರಾಕುಲ್ ಏನಪ್ಪಾ ಅಂತಂದ್ರೆ ಎಷ್ಟೋ ಜನಕ್ಕೆ ನಾಲ್ಕು ವರ್ಷ ಆಗಿತ್ತಂತೆ ಒಬ್ಬ ವ್ಯಕ್ತಿ ಮೇಲ್ಗಡೆ ಎದ್ದಿ ಒಡ್ಡಾಡಿ ಆ ವ್ಯಕ್ತಿ ತಾನಾಗೆ ತಾನೇ ಎದ್ದಿ ಒಡ್ಡಾಡುವಂಥ ಒಂದು ಸಂದರ್ಭ ಆಯಿತು. ಮತ್ತೆ ಇನ್ನೊಬ್ರಿಗೆ ಶ್ಲೋಕ ಆಗಿತ್ತು ಅನ್ಕೊ ಬಂದಿದ್ರು. ಆ ಶ್ಲೋಕ ಆಗಿದಂತೆ ಧಾರವಾಡದವರು ಅವ್ರು ಬರ್ಬೇಕಾದ್ರೆ ನಂಗೆ ತಿರ್ಗೊಳಕ್ಕೆ ಆಯ್ತಿರಲ್ಲ, ಇವತ್ತೇ ನಾನು ತಿರುಗ್ತಾ ಇರೋದು ಅಂತ ಹೇಳುವಂಥ ಒಂದು ಸಂದರ್ಭ ಆಯಿತು. ಯಾಕೆಂದ್ರೆ ಆ ತಾಳೆಗರಿಲಿ ಒಂದು ಅಷ್ಟು ಮಹಿಮೆ, ಅಷ್ಟು ಮಹತ್ವ ಇರುವಂಥ ಒಂದು ಸಂದರ್ಭ. ಅದ ಬಲ್ಲವರೇ ಬಲ್ಲವರು ಸವಿಯ ಅಂದ್ರೆ ಜೇನಿನ ಸವಿಯ ಅಂತ ಹೇಳುವಂಗೆ ಆ ಥರ ಅನುಭವ ಆದಾಗಲೇ ಅದರ ಶಕ್ತಿ ಏನು ಅಂತ ಗೊತ್ತಾಗಲಿಕ್ಕೆ ಸಾಧ್ಯ.
ನಾನಿದೇ ಮೊದಲನೇ ಸಲ ಈ ಕ್ಷೇತ್ರಕ್ಕೆ ಬಂದಿರೋದು. ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿರೋದು. ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ನಾವು ಎಲ್ಲೆಲ್ಲೋ ಹೋಗಿ ಬೇರೆ ಕಡೆ ಎಲ್ಲ ದೇವಸ್ಥಾನ ನೋಡಿದ್ದಕ್ಕೂ ಬೇರೆ ಕಡೆ ಅನುಭವ ಆಗಿದ್ದಕ್ಕೂ ಈ ಪ್ಲೇಸಿಗೆ ಬಂದು ಅನುಭವ ಪಡೆದಿದ್ದಕ್ಕೂ ತುಂಬ ಖುಷಿ ಅನ್ನಿಸ್ತು. ಮತ್ತು ನಾನಿಲ್ಲಿ ಸ್ವಾಮಿಗಳ ಹತ್ರ ಹೋಗಿ ತಾಳೆಗರಿ ಇದನ್ನು ಕೇಳಿದ್ವಿ. ಅಲ್ಲಿ ನಮ್ಮ ಮನೇಲಿ ಏನು ನಡೀತು, ನಮ್ಮ ಮನಸ್ಸಲ್ಲಿ ಏನಿತ್ತು, ನಮ್ಮ ಮನೆ ಬಗ್ಗೆ, ನಮ್ಮ ಮನೆ ಸಮಸ್ಯೆ ಬಗ್ಗೆ ಏನಿತ್ತು ಪ್ರತಿಯೊಂದು ಕೂಲಂಕುಷವಾಗಿ ಹೇಳಿದರು. ನಮಗೆ ತುಂಬ ಇದ್ರ ಬಗ್ಗೆ ಪವರ್ಫುಲ್ಲು ಇದೆ ದೇವರಲ್ಲಿ, ಮತ್ತು ಪವಾಡನೂ ಇದೆ, ತುಂಬ ಪವಾಡನೂ ಇದೆ ದೇವರಲ್ಲಿ. ನಮ್ಮದು ಏನು ನಮ್ಮ ಮನಸ್ಸಿನಲ್ಲಿ ಕೋರಿಕೆ ಕೇಳ್ಕೊಂಬಂದಿದೆ ಅದೇ ಪ್ರಶ್ನೆ ಬಂತಿಲ್ಲಿ ಸ್ವಾಮಿಗಳ ಹತ್ರ. ಅದ್ರಾಗಿ ನಂಗೆ ತುಂಬ ಖುಷಿ ಅನ್ನಿಸ್ತು.
ಇದು ಫಸ್ಟ್ ಟೈಮ್ ಬಂದಿರೋದು.
ಹಾಂ, ನಾನಿದೇ ಫಸ್ಟ್ ಟೈಮ್ ಬಂದಿದ್ದು. ಸ್ವಾಮಿಗಳ ಹತ್ರನೂ ತಾಳೆಗರಿ ಪ್ರಶ್ನೆ ಕೇಳಿದ್ದು ಫಸ್ಟ್ ಟೈಮೇ. ಒಟ್ಟು ಬ ನಮ್ಮ ಮನೇಲಿ ಏನು ಸಮಸ್ಯೆ ಇತ್ತು ಅದ್ರ ಬಗ್ಗೆನೇ ನಮಗೆ ಇಲ್ಲಿ ಸ್ವಾಮಿಗಳ ಹತ್ರ ಪ್ರಶ್ನೆ ಬಂದಿದ್ದು ನಿಜ.